ಹಾಯ್ ಎಲ್ರಿಗೂ ನಮಸ್ಕಾರ. ಜಿ ಎ ಐ ಎಲ್ ಗೇಲಲ್ಲಿ ಇವಾಗ ಹೊಸದಾಗಿ ಓಪನಿಂಗ್ಸ್ ಶುರುವಾಗಿದೆ. ಆಸಕ್ತರು ಈ ವಿಡಿಯೋನ ಫುಲ್ವರೆಗೂ ನೋಡಿ. ಎನಿ ಡಿಗ್ರಿ ಡಿಗ್ರಿ ಮಾಡಿರೋರಿಗೆ, ಎಮ್ ಬಿ ಎ ಮಾಡಿರೋಂಥವ್ರಿಗೆ ಇಲ್ಲಿ ಆಪರ್ಚುನಿಟೀಸ್ ಜಾಸ್ತಿ ಇದೆ. ಸೊ ಆಸಕ್ತರು ಈ ವಿಡಿಯೋನ ಕೊನೆವರೆಗೂ ನೋಡಿ. ಏನು ಅಂದರೆ ಪೋಸ್ಟ್ ಬಂದು ಗೇಲಲ್ಲಿ ಇರುವಂಥದ್ದು. ಇದು ಗೌರ್ಮೆಂಟ್ ಸೆಕ್ಟರ್ ಆಗಿರುತ್ತೆ. ಇಲ್ಲಿ ಸೀನಿಯರ್ ಇಂಜಿನಿಯರ್, ಸೀನಿಯರ್ ಆಫೀಸರ್ಸ್ ಅನ್ನೋ ಎರಡು ಹುದ್ದೆಗಳಿದೆ. ಆಸಕ್ತರು ಇದನ್ನು ಅಪ್ಲೈ ಮಾಡ್ಬೋದು. ವೆಬ್ಸೈಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಯಾವ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ. ಸೀನಿಯರ್ ಇಂಜಿನಿಯರ್ಗೆ ಇಂಜಿನಿಯರಿಂಗ್ ಪದವಿ ಮಾಡಿರಬೇಕಾಗಿರುತ್ತೆ. ಇವಾಗ ಅಲ್ಲಿ ಮೆನ್ಷನ್ ಮಾಡಿರುವಾಗ ಮೆಕ್ಯಾನಿಕಲ್ ಅಂದರೆ ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಅಪ್ಲೈ ಮಾಡ್ಬೋದು, ಎಲೆಕ್ಟ್ರಿಕಲ್ ಅಂದರೆ ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ ಅಪ್ಲೈ ಮಾಡ್ಬೋದು. ಹೀಗೆ ಮೆನ್ಷನ್ ಮಾಡಿದ್ದಾರೆ. ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರಬೇಕು ಆ್ಯಂಡ್ ಮೆಕ್ಯಾನಿಕಲ್ ಅಥವಾ ಎಲೆಕ್ಟ್ರಿಕಲ್ ಯಾವುದೇ ಯಾವ ಅಥವಾ ರಿಕ್ವೈರ್ಡ್ ಬ್ರಾಂಚಸ್ ಯಾವುದಿದೆಯೋ ಅದರಲ್ಲಿ ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಅಗ್ರಿಗೇಟ್ ತೆಗೆದಿರಬೇಕಾಗುತ್ತೆ. ಆ್ಯಂಡ್ ತುಂಬ ಪೋಸ್ಟ್ಗಳು ಇದೆ. ಸೊ ಅದನ್ನು ಒಂದು ಸಲ ನೋಟಿಫಿಕೇಷನ್ನ ನೀಟಾಗಿ ಓದಿ. ಸಂಬಳ ಬಂದು ಅರವತ್ತರಿಂದ ಒಂದು ಲಕ್ಷದ ಎಂಬತ್ತು ಸಾವಿರದವರೆಗೂ ಇದೆ. ಆಸಕ್ತರು ಅಪ್ಲೈ ಮಾಡ್ಬೋದು. ಆ್ಯಂಡ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಅಂದರೆ ಡಿಗ್ರಿ ಪಾಸ್ ಆಗಿರಬೇಕಾಗುತ್ತೆ. ಏಜ್ ರಿಲ್ಯಾಕ್ಸೇಷನ್ ಅನ್ನೋದು ಖಂಡಿತ ಇದೆ. ಈ ಮತ್ತು ಎಮ್ ಬಿ ಎ ಮಾಡಿರೋರು ಅಥವಾ B E plus M tech ಮಾಡಿರೋಂಥವ್ರು ಕೂಡ ಅಪ್ಲೈ ಮಾಡ್ಬೋದು. ಎಮ್ ಬಿ ಎ ಮಾಡಿರೋರು ಕೂಡ ಅಪ್ಲೈ ಮಾಡ್ಬೋದು. ಸೊ ಒಂದರಿಂದ ಎರಡು ಸಲ ನೋಡ್ಬಿಟ್ಟು ಅಪ್ಲೈ ಮಾಡಿ. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು ನೆಕ್ಸ್ಟ್ ಮಂತು ಲೆವೆಂತ್ವರೆಗೂ ಇದೆ. Eleven twelve twenty twenty four already application ಶುರುವಾಗಿದೆ. ಬೇಸಿಕ್ ಪೇ ಬಂದು ಅರವತ್ತು ಸಾವಿರ ಮತ್ತು ಐವತ್ತು ಸಾವಿರ ಇದೆ. ಆಫೀಸರ್, ಸೀನಿಯರ್ ಆಫೀಸರ್ಸ್ ಹುದ್ದೆಗಳಿಗೆ ಇ ಟು ಬರುತ್ತೆ. ಅಲ್ಲಿ ಕೆಟಗರಿಲಿ ಅರವತ್ತು ಸಾವಿರ ಬೇಸಿಕ್ ಪೇ ಇದೆ ಆ್ಯಂಡ್ ಆಫೀಸರ್ ಹುದ್ದೆಗಳಿಗೆ ಐವತ್ತು ಸಾವಿರ ಇದೆ. ಸೊ ಆಸಕ್ತರು ಅಪ್ಲೈ ಮಾಡಿ. ಫೀ ಬಂದು ಟೂ ಹಂಡ್ರೆಡ್ ರುಪೀಸ್ ಇದೆ. S C, S T, P W B ಡಿಗೆ ಎಕ್ಸಮ್ಷನ್ಸ್ ಎಲ್ಲ ಇದೆ. ಆ್ಯಂಡ್ ಅಪ್ಲೈ ಮಾಡುವಂಥವರು ಕೆಳಗೆ ಕೊಟ್ಟಿದ್ದಂಥ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ನೋಡಿಬಿಟ್ಟು ಕರೆಕ್ಟಾಗಿ ಹೋಗಿ ಅಪ್ಲೈ ಮಾಡಿ. ಒಂದರಿಂದ ಎರಡು ಸಲ ನೋಟಿಫಿಕೇಷನ್ನ ಅಪ್ಲೈ ಮಾಡಿ. ಇಲ್ಲಿ ಎರಡು ರೀತಿ ಎಕ್ಸಾಮ್ಸ್ ಬರುತ್ತೆ. ಒಂದು ಗ್ರೂಪ್ ಡಿಸ್ಕಷನ್ ಬರುತ್ತೆ ಆ್ಯಂಡ್ then personal interview ಬರುತ್ತೆ. ಎರಡೇ ರೀತಿ ಅಂತ ಅಂತಹ ಇರೋದು. ರಿಟನ್ ಎಕ್ಸಾಮ್ ಇಲ್ಲ ಇದರಲ್ಲಿ. ಹಾಗಾಗಿ ಅಲ್ಲಿ Indian nationals are eligible to apply and can. ಆಸಕ್ತರು ಎರಡರಿಂದ ಮೂರು ಸಲ ನೋಟಿಫಿಕೇಷನ್ ನೋಡಿ. ಇದರಲ್ಲಿ ಗೇಲ್ ವೆಬ್ಸೈಟಲ್ಲಿ ನಾನು ಲಿಂಕ್ ಕಳಿಸಿದ್ದೀನಿ, ಅಲ್ಲಿ ಹೋಗಿ ನೀವು ಜಸ್ಟ್ ಸೆಕೆಂಡ್ ಆಪ್ಷನ್ ಇದೆ ಸೀನಿಯರ್ ಇಂಜಿನಿಯರ್ಸ್ ಅಂತ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಸೈಡಲ್ಲಿ ಡೀಟೇಲ್ಡ್ ಅಡ್ವರ್ಟೈಸ್ಮೆಂಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದನ್ನು ಚೆಕ್ ಮಾಡಿದ್ರೆ ನಿಮಗೆ ಅದರ ಪಕ್ಕದಲ್ಲೇ ಅಲ್ಲಿ ಡಿಸ್ಕ್ ಡೀಟೇಲ್ಡ್ ಅಡ್ವರ್ಟೈಸ್ಮೆಂಟ್ ಓದಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಅದಾದಮೇಲೆ ಅಲ್ಲಿ ನೆಕ್ಸ್ಟೇ ಅಪ್ಲೈ now ಅಂತ ಇದೆ, ಅಲ್ಲಿ ಅಪ್ಲೈ ಮಾಡ್ಬೋದು. ಇನ್ನು ಹಾಗೆ ಅಲ್ಲಿ ಕೆಲವೊಂದು career opportunities in various disciplines E five grade ಎಷ್ಟೊಂದಿದೆ. So ನಾನು ಇವಾಗ ಹೇಳಿರೋದು ಈವನ್ ಇ ಟು ಗ್ರೇಡ್ಗೆ. ಸೊ ಆಸಕ್ತರು ಎಮ್ ಬಿ ಎ ಮತ್ತು ಬಿ ಇ ಮಾಡಿರುವಂತಹವರು ಅಪ್ಲೈ ಮಾಡಿ. ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. Thank you so much.